ಎಲ್ರಿಗೂ ನಮಸ್ಕಾರ. ಇಪ್ಪತ್ತು ಗುಂಟೆ ಎಂಪ್ಟಿ ಫಾರ್ಮ್ ಲ್ಯಾಂಡ್ ಸೇಲ್ಗೆ ಬಂದಿದೆ. ಈ ಫಾರ್ಮ್ ಲ್ಯಾಂಡಲ್ಲಿ ಸದ್ಯಕ್ಕೆ ಪ್ರೆಸೆಂಟ್ಲಿ ಭತ್ತ ಹಾಕಿದ್ದಾರೆ. ಇದು ಮದ್ದೂರು ರಿಜಿಸ್ಟ್ರೇಷನ್ ಪ್ರಾಪರ್ಟಿ, ಮದ್ದೂರಲ್ಲಿ ಬರುತ್ತೆ. ಮೇನ್ ರೋಡಿಂದ, ಸ್ಟೇಟ್ ಹೈವೇಯಿಂದ ಜಸ್ಟ್ ಟ್ವೆಂಟಿ ಮೀಟ್ರ್ ಅಷ್ಟೇ. East face, twenty feet canal ರೋಡ್ಗೆ ಅಟ್ಯಾಚ್ ಇರೋ ಪ್ರಾಪರ್ಟಿ ಇದು. ಒನ್ ಟ್ವೆಂಟಿ ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. General property, square shape ಇದೆ, ಟೈಟಲ್ ಕ್ಲಿಯರ್ ಆಗಿದೆ, ರಿಜಿಸ್ಟ್ರೇಷನ್ ರೆಡಿ ಇದೆ. ಇದು ವರ್ಷದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಸೊ ಕೆನಲ್ ವಾಟ್ರು ಸಿಗುತ್ತೆ. ಅದರಿಂದನೇ ನೀವು ವ್ಯವಸಾಯ ಮಾಡ್ಬೋದು, ಇಲ್ಲ ನೀರು ತೊಗೋಬೋದು. ಈ ಪ್ರಾಪರ್ಟಿ ಫಾರ್ಮ್ ಹೌಸ್ಗೆ, ಇನ್ವೆಸ್ಟ್ಮೆಂಟ್ಗೆ, ಇಲ್ಲ ನಿಮ್ಗೆ ಯಾವ ಸೂಟ್ ಆಗುತ್ತೋ ಅಲ್ಲಿ ಬಿಲ್ಡ್ ಮಾಡ್ಕೊಬೋದು. ಇದಕ್ಕೆ ನಿಮಗೆ ಬೆಂಗಳೂರು ಮೈಸೂರು ರೋಡಿಂದ ಮತ್ತು Kanakapura Malavalli ರೋಡಿಂದ ಎರಡು ಕಡೆಯಿಂದನೂ ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ. ಟ್ವೆನ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗೆ ಬರ್ಬೋದು. ಮೇನ್ ರೋಡ್ ನಿಯರ್ ಇದೆ, Near Village ಇದೆ, ಹೈವೇ ನಿಯರ್ ಇದೆ. ಸೊ ಯಾವಾಗಲೂ ನಿಮಗೆ ವರ್ಷದಲ್ಲಿ ನೈನ್ ಟು ಟೆನ್ ಮಂತ್ಸ್ ನಿಮಗೆ ವಾಟ್ರ್, ನಿಮ್ಮ ಕೆನಲ್ ವಾಟ್ರ್ ಸಿಗುತ್ತೆ. ಸೊ ನೀವು ಬೇಕಂದರೆ ಬೋರ್ವೆಲ್ ಹಾಕ್ಸ್ಕೋಬೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ನೋಡ್ತಾ ಇದ್ದೀರಾ ನೀವು, ರೋಡು ವೆಹಿಕಲ್ ಹೋಗ್ತಾ ಇರೋದು ನೋಡ್ತಾ ಇದ್ದೀರಾ. ಲ್ಯಾಂಡ್ ಫ್ಲ್ಯಾಟ್ ಆಗಿದೆ, ಸೇಫ್ಟಿ ಇದೆ, ಯಾವಾಗಾದರೂ ಬಂದು ಹೋಗ್ಬೋದು. ಇದು ಬೆಂಗಳೂರಿಂದ ninety ಕಿಲೋಮೀಟ್ರ್ ಆಗುತ್ತೆ. ಈ ಪ್ರಾಪರ್ಟಿ ಪ್ರೈಸ್ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಒಂದು ಗುಂಟೆಗೆ, two lakh seventy five thousand per gunta. ತುಂಬ ಚೆನ್ನಾಗಿ ಬಾಕ್ಸ್ ಟೈಪಲ್ಲಿ ತುಂಬ ಚೆನ್ನಾಗಿದೆ. ರೋಡು ನಿಯರ್ ಇದೆ, ಹೈವೇನು ಮೇನ್ ರೋಡ್ ನಿಯರ್ ಇದೆ. ಸೊ ಈ ರೋಡ್ಗೆ ಕೆನಲ್ ರೋಡು ಪಬ್ಲಿಕ್ ರೋಡೇ ಇದು. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಫಾಲೋ ಮಾಡೋದು ಮರಿಬೇಡಿ. Namaste.